ನಾನೇ ಸಿಎಂ, 5 ವರ್ಷವೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಘಂಟಘೋಷವಾಗಿ ಹೇಳಿದ್ದಾರೆ. ಈ ಹಿಂದೆನೂ ಕೂಡ ವಿಧಾನಸೌಧದಲ್ಲಿ ಹೇಳಿದ್ರು, ಈಗ ಮತ್ತೆ ಅದನ್ನೇ ಪುನರುಚ್ಚರಿಸಿದ್ದಾರೆ ಸಿಎಂ ಸಿದ್ದು. ಸಿದ್ದು ಹೇಳಿಕೆ ಸಾಕಷ್ಟು ಸಂಚಲನ ಸೃಷ್ಟಿಯಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ವರ್ಚಸ್ಸಿಗೆ ಈಗ ಹೈಕಮಾಂಡ್ ಮಣಿತ. ಹಾಗಾದ್ರೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಸಭೆ ಬಳಿಕ ನಾಯಕತ್ವ ಫೈಟ್ಗೆ ಬ್ರೇಕ್ ಬಿತ್ತ. ಹಾಗಾದ್ರೆ ಸಿಎಂ ಬಣದ ಶಕ್ತಿ ಕಂಡು ಕಾಂಗ್ರೆಸ್ ಹೈಕಮಾಂಡ್ ಸೈಲೆಂಟ್ ಆಯ್ತಾ? ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬರೋಬ್ಬರಿ 2 ವರ್ಷ ಆಯಿತು. 2 ವರ್ಷದಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ, ಮುಂದಿನ ಸಿಎಂ ಯಾರಾಗ್ತಾರೆ, ಮುಂದಿನ ಸಿಎಂ DK Shivakumar ಆಗ್ಬೋದಾ ಅನ್ನುವಂತಹ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸ್ವಪಕ್ಷದಲ್ಲೇ ಅಪಸ್ವರಗಳು ಎದ್ದಿದ್ವು. ಸಾಕಷ್ಟು ಕಾಂಗ್ರೆಸ್ನ ಶಾಸಕರು ಸಿಎಂ ಬದಲಾವಣೆ ಆಗ್ತಾರೆ, ಮುಂದಿನ ಸಿಎಂ DK Shivakumar ಆಗ್ತಾರೆ ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಆದರೆ ಇಲ್ಲಿ ಅಚ್ಚರಿ ಅಂದ್ರೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದಲ್ಲೇ ಇದ್ದಾರೆ, ಶಾಸಕರ ಅಸಮಾಧಾನಗಳನ್ನ ಆಲಿಸ್ತಾ ಇದ್ದಾರೆ, ಶಾಸಕರ ಅಸಮಾಧಾನಕ್ಕೆ ಮದ್ದರಿಯುವ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬೆಳವಣಿಗೆಗಳ ನಡುವೆನೇ ಸಿಎಂ ಸಿದ್ದರಾಮಯ್ಯನವರು ನಾನೇ ಸಿಎಂ, 5 ವರ್ಷವೂ ನಾನೇ ಸಿಎಂ ಅಂತ ಘಂಟಘೋಷವಾಗಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದರೆ DK Shivakumar ಅವರು ಸಿಎಂ ಆಗಬೇಕು ಅನ್ನುವಂತಹ ಒಂದು ಅಭಿಲಾಷೆಯನ್ನು ಆಗಾಗ ವ್ಯಕ್ತಪಡಿಸ್ತಾ ಇದ್ರು. 2023ರಲ್ಲಿ ಸರ್ಕಾರ ರಚನೆ ಆದಂತಹ ಸಂದರ್ಭದಲ್ಲಿ ಒಂದು ಒಪ್ಪಂದದ ಮೇರೆಗೆ ಸರ್ಕಾರ ರಚನೆ ಆಗಿತ್ತಾ ಅನ್ನುವಂತಹ ಒಂದು ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಡೆಯೇನು? ಸಿಎಂ ಆಗ್ಬೇಕಂತ ಆಸೆ ವ್ಯಕ್ತಪಡಿಸ್ತಾ ಇರುವಂತಹ DK Shivakumar ಅವರ ನಡೆಯೇನು? DK Shivakumar CM ಆಗಬೇಕು ಅನ್ನುವಂತಹ ಆಸೆಯನ್ನ ವ್ಯಕ್ತಪಡಿಸಿದ್ರು ಕೂಡ ಆ ಚಾನ್ಸ್ ಅವರಿಗೆ ಸಿಗುತ್ತೋ ಇಲ್ವೋ? ಹಾಗಾದ್ರೆ ಅವರ ನಡೆ ಏನು? DKಶಿ CM ಸ್ಥಾನದ ಆಸೆಗೆ ಹೈಕಮಾಂಡೇ ತಣ್ಣೀರೆರಚಿತ. 3 ದಿನ ರಾಜ್ಯ ಪ್ರವಾಸದಲ್ಲಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಕಾಂಗ್ರೆಸ್ ಶಾಸಕರ ಜೊತೆ ನಿರಂತರವಾಗಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಶಾಸಕರ ಅಹವಾಲುಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಒಂದೆಡೆ DKಶಿ ಬಣದಿಂದ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಾಕಷ್ಟು ಜನ ಶಾಸಕರು DK Shivakumar ಪರವಾಗಿ ನಿಂತಿದ್ದಾರೆ. DKಶಿ ಆಪ್ತರ ಹೇಳಿಕೆಗೆ ಈಗ ಸಿದ್ದರಾಮಯ್ಯ ಟೀಮ್ ಗರಂ ಆಗಿದೆ. ಸಿಎಂ ಬದಲಾವಣೆ ಆಗಬಾರ್ದು ಅಂತ ಶಾಸಕರು ಈಗ ಆಗ್ರಹಿಸ್ತಾ ಇದ್ದಾರೆ. ಸಿದ್ದು ಬಣದವರು, ಸಿದ್ದರಾಮಯ್ಯ ಅಹಿಂದ ನಾಯಕ, ಅವರಿಗೆ ದೊಡ್ಡ ಬೆಂಬಲ ಇದೆ, ಅವ್ರ ಹಿಂದೆ ದೊಡ್ಡ ಸೈನ್ಯ ಇದೆ. ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಸರ್ಕಾರಕ್ಕೆ ಸಂಕಷ್ಟ, ಅಂದ್ರೆ ಸರ್ಕಾರವೇ ಬಿದ್ದು ಹೋಗುತ್ತೆ ಅಂತ ಸಿದ್ದರಾಮಯ್ಯನವರ ಬಣದ ಲೆಕ್ಕಾಚಾರಗಳು. ಹೀಗಾಗಿ DKಶಿಗೆ ಸೈಲೆಂಟ್ ಆಗಿರ್ಲಿಕ್ಕೆ ಹೈಕಮಾಂಡೇ ಸೂಚನೆ ಏನಾದರೂ ಕೊಡ್ತಾ, 2.5 ವರ್ಷ ಆದಮೇಲೆ ಸಿಎಂ ಬದಲಾವಣೆ ಆಗ್ತಾರೆ, 50-50 ಅನುಪಾತದಡಿ 2.5 ವರ್ಷ ಆದಮೇಲೆ DK Shivakumar CM ಆಗ್ತಾರೆ ಅನ್ನುವಂತಹ ಒಂದು ಬಹುದೊಡ್ಡ ಚರ್ಚೆ ಸರ್ಕಾರ ರಚನೆಯಾದಲ್ಲಿಂದ ಇವತ್ತಿನವರೆಗೂ ಕೂಡ ಕೇಳಿ ಬರ್ತಾ ಇದೆ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ. ಹಾಗಾದ್ರೆ DK Shivakumar silent ಆದ್ರ? DK Shivakumar CM ಆಗುವಂತಹ ಆಸೆಯನ್ನು ಕೈ ಬಿಟ್ರ? DK Shivakumar ಪರವಾಗಿರುವಂತಹ ಅನೇಕ ಶಾಸಕರುಗಳು ನಾಯಕತ್ವ ಬದಲಾವಣೆಯ ಒಂದು ಕೂಗು ಕೇಳಿ ಬರ್ತಾ ಇದೆ. ಇಲ್ಲಿ ಸಿದ್ದರಾಮಯ್ಯನವರ ಬಣದವರು ಜೊತೆಗೆ DK Shivakumar ಅವರ ಬಣದವರ ನಡುವೆ ಒಂದಿಷ್ಟು ಮುಸುಕಿನ ಗುದ್ದಾಟ ನಡೀತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರೊಬ್ಬ ಮಾಸ್ ಲೀಡರ್, ಸಿದ್ದರಾಮಯ್ಯನವರು ಅಹಿಂದ ನಾಯಕ, ಸಿದ್ದರಾಮಯ್ಯನವರ ಹಿಂದೆ ಒಂದು ದೊಡ್ಡ ಸೈನ್ಯ ಇದೆ. ಸಿದ್ದರಾಮಯ್ಯನವರು ಬದಲಾವಣೆ ಆದರೆ ರಾಜ್ಯದಲ್ಲಿ ಸಾಕಷ್ಟು ಸಂಕಷ್ಟ ಆಗ್ತದೆ, ಸರ್ಕಾರಕ್ಕೆ ಸಂಕಷ್ಟ ಆಗ್ತದೆ ಅನ್ನುವಂತಹ ಒಂದು ಬಿಗ್ ಮೆಸೇಜನ್ನು ಈಗ ರವಾನೆ ಮಾಡಿದ್ದಾರೆ DKಶಿ ಬಣಕ್ಕೆ. ಹಾಗಾದ್ರೆ ಈ ವಿರೋಧಿ ಬಣದಿಂದ, ಸಿದ್ದರಾಮಯ್ಯನವರ ಒಂದು ಬಣದಿಂದ ಬಿಟ್ಟಿರುವಂತಹ ಈ ಬ್ರಹ್ಮಾಸ್ತ್ರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಗಡಗಡ ಅಂತ ನಡಕ್ತಾ ಇದೆಯಾ? ಯಾಕಂದ್ರೆ ಸಿದ್ದರಾಮಯ್ಯನವರು ನಾನೇ CM, 5 ವರ್ಷ ನಾನೇ ಇರ್ತೀವಿ ಅಂತ ಅವ್ರು ಘಂಟಘೋಷವಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಹೈಕಮಾಂಡಿಂದ ಬಂದಿರೋ ಸೂಚನೆ ಮೇರೆಗೆ ಅವರು ಹೇಳ್ತಾ ಇದ್ದಾರಾ, ಅಥವಾ ತಮ್ಮ ಸೀಟಿಗೆ ಏನಾದರೂ ಕಂಟಕ ಬಂದು ಪದೇ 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 ಭದ್ರಪಡಿಸ್ಕೊಳ್ಳಿಕ್ಕೆ ಏನಾದರೂ ಸಿದ್ದರಾಮಯ್ಯನವರು ನಾನೇ 5 ವರ್ಷ ಸಿಎಂ ಅಂತ ಹೇಳ್ತಾ ಇದ್ದಾರಾ? ಸಿಎಂ ಸ್ಥಾನಕ್ಕೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಈ ಹಿಂದೆ RV Deshpande ಕೂಡ ಹೇಳಿದ್ರು, ಶಿವಾನಂದ ಪಾಟೀಲ್ ಹೇಳಿದ್ರು. ಈಗ ನೋಡಿದ್ರೆ DK Shivakumar ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ.